ಎಲ್ರಿಗೂ ನಮಸ್ಕಾರ. ಗೋಣಿಕೊಪ್ಪಲು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವದ ಅಂಗವಾಗಿ ಶಾಲಾ ಶತಮಾನೋತ್ಸವ ಸಮಿತಿ ಮತ್ತು ಕೆಲವು ಕ್ರೀಡಾ ಅಭಿಮಾನವುಳ್ಳ ದಾನಿಗಳ ಸಹಕಾರದಿಂದ ಸೆವೆನ್ಸ್ ಓಪನ್ ಫುಟ್ಬಾಲ್ ಪಂದ್ಯಾವಳಿಯು ಇದೇ ತಿಂಗಳು ಇಪ್ಪತ್ತೈದು ಮತ್ತು ಇಪ್ಪತ್ತಾರು ತಾರೀಕು ನಡೆಯಲು ತೀರ್ಮಾನಿಸಲಾಗಿದೆ. ಒಟ್ಟು ಹದಿನಾರು ತಂಡಗಳು ಈ ಒಂದು ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದೆ. ಪಂದ್ಯಾವಳಿ ಪಂದ್ಯಾವಳಿಯಲ್ಲಿ ಭಾಗವಹಿಸುವಂತಹ ತಂಡಗಳು ಇದೇ ತಿಂಗಳು ಇಪ್ಪತ್ತು ತಾರೀಕು ಒಳಗಡೆ ತಮ್ಮ ಟೀಮ್ ನೋಂದಣಿಯನ್ನು ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಭಾಗವಹಿಸುವ ಎಲ್ಲ ತಂಡಗಳು ಕ್ರೀಡಾ ಮನೋಭಾವದಿಂದ ಆಡಿ ಶಾಲೆಯ ಶತಮಾನೋತ್ಸವವನ್ನು ಅತಿ ಯಶಸ್ವಿಯಾಗಿ ಮಾಡಬೇಕೆಂದು ಕ್ರೀಡಾ ಸಮಿತಿಯ ಎಲ್ಲ ಸದಸ್ಯರ ಪರವಾಗಿ ಕೇಳಿಕೊಳ್ಳುತ್ತೇನೆ. ಇದಲ್ಲದೆ ನಮಗೆ ಮೊದಲ ಪ್ರೈಸ್ ಆಗಿ ತಂಡವಾಗಿ ಬರುವಂತಹ ತಂಡಕ್ಕೆ ಆಕರ್ಷಕ ಇಪ್ಪತ್ತು ಸಾವಿರ ಕ್ಯಾಶು ಮತ್ತೆ ಒಂದು ಟ್ರೋಫಿಯನ್ನು ನೀಡಲಾಗುವುದು. ಎರಡನೇ ಪ್ರೈಸ್ ಆಗಿ ಹದಿನೈದು ಸಾವಿರ ಪ್ಲಸ್ ಒಂದು ಆಕರ್ಷಕ ಟ್ರೋಫಿಯನ್ನು ನೀಡಲಾಗುವುದು. ಥರ್ಡ್ ಪ್ರೈಸ್ ಆಗಿ ಐದು ಸಾವಿರ ಮತ್ತು ಒಂದು ಆಕರ್ಷಕ ಟ್ರೋಫಿಯನ್ನು ನೀಡಲಾಗುವುದು. ಜೊತೆಯಲ್ಲಿ ಬೆಸ್ಟ್ ಪ್ಲೇಯರ್ ಮತ್ತು ಬೆಸ್ಟ್ ಗೋಲ್ ಕೀಪರ್ ಪ್ರಶಸ್ತಿಯನ್ನು ನೀಡಲಾಗುವುದು. ಇದಲ್ಲದೆ ಇದೇ ತಿಂಗಳು ತರ್ಟಿ ಫಸ್ಟಿಗೆ ಹಳೆಯ ವಿದ್ಯಾರ್ಥಿಗಳು, ಪೋಷಕರು ಮತ್ತು ಸಾರ್ವಜನಿಕರಿಗಾಗಿ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಾಲೆಯ ಶತಮಾನೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ಧನ್ಯವಾದಗಳು.